ಪ್ರತಿ ವರ್ಷ ಚಲನಚಿತ್ರ ಉತ್ಸವ ಆಗೋ ರೀತಿ ಈ ವರ್ಷವೂ ವಿಜೃಂಭಣೆಯಿಂದ ಆಗ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರದ
ನೋಡ್ತಿದಾರ ಅವರು? ಒಂದೇ ಇರೋರು.
ಅವೆಲ್ಲ ತಲೆ ಕೆಡಿಸ್ಕೊ.
ಇದಕ್ಕೆ ಮಹಾನ್ ಕೊಡುಗೆ
ಓವರ್ ಆಲ್ ಎಷ್ಟು ಫುಟೇಜ್ ತೆಗಿತೀರಾ ಇಷ್ಟರಲ್ಲಿ?
ಉತ್ಸವ ನಡೀತಾ ಇದೆ. ಹೊಸ
ಒಂದು 25.
ಅಕಾಡೆಮಿ ಅಧ್ಯಕ್ಷರು
ಅಲ್ಲ, ನೀವು ಅಪ್ಲೋಡ್ ಮಾಡೋದು ಯೂಟ್ಯೂಬಿಗೆ ಎಲ್ಲರನ್ನೂ ಅಪ್ಲೋಡ್ ಮಾಡ್ತೀರಾ?
ಇದು ಪ್ರತಿ ವರ್ಷ ಇದೊಂದು ಪ್ಲಾಟ್ಫಾರ್ಮ್ ಕನ್ನಡ ಚಿತ್ರೋದ್ಯಮಕ್ಕೆ ಮತ್ತು ಬೇರೆ ಬೇರೆ ಭಾಷೆಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರುವಂಥ ಚಿತ್ರಗಳನ್ನು ನೋಡುವಂಥ ಸದಾವಕಾಶ ಕನ್ನಡ ಚಿತ್ರಪ್ರೇಮಿಗಳಿಗೆ ಇದೆ.
ಎಲ್ಲರೂ ಯೂಟ್ಯೂಬಿಗೆ?
ಅದೇ ರೀತಿ ನಮ್ಮ ಕಲಾವಿದರುಗಳು ಏನಂತಂದರೆ, ನಾವು ಬೇರೆ ಬೇರೆ ಭಾಷೆಯ ಚಿತ್ರಗಳನ್ನು ನೋಡುವಂಥದ್ದು ನಮ್ಮದು ಹವ್ಯಾಸ. ಯಾಕೆ ಅಂದರೆ ಕನ್ನಡ ಚಿತ್ರಗಳನ್ನು ಯಾವಾಗ ನೋಡ್ತೀವಿ ಅಂದರೆ, ಕನ್ನಡ ಚಿತ್ರಮಂದಿರಗಳಲ್ಲಿ Karnataka ರಿಲೀಸ್ ಆಗುತ್ತಲ್ಲ, ಬಿಡುಗಡೆ ಆಗುತ್ತಲ್ಲ, ಆವಾಗ ನಾವು ನೋಡ್ತೀವಿ. ನಾವು ಅದರಲ್ಲಿ ಎಲ್ಲದಕ್ಕೆ ನಾವು ಭಾಗವಹಿಸ್ತೀವಿ. ಇದು ಉತ್ಸವ ಆದ್ರಿಂದ ನಾವು ಬೇರೆ ಬೇರೆ ಭಾಷೆಯ ಚಿತ್ರಗಳನ್ನು ನೋಡೋದಕ್ಕೆ, ಬೇರೆ ಬೇರೆ ರಾಜ್ಯದ, ಬೇರೆ ಬೇರೆ ದೇಶದ ಚಿತ್ರಗಳನ್ನು ನೋಡೋದಕ್ಕೆ ನಮಗೊಂದು ಅವಕಾಶ ಇದೆ. ಆದ್ರಿಂದ ನಾವು
ನಾನು ಸುಮಾರು 5 ವರ್ಷದಿಂದ, ಅಂದ್ರೆ ನನ್ನ ಫಿಲ್ಮ್ಸ್ಗಳಲ್ಲಿ ಸ್ಕ್ರೀನಿಂಗ್ ಆಗ್ತಿರೋದು ಸುಮಾರು ಒಂದು 5 ವರ್ಷದಿಂದ ಆಗ್ತಿದೆ. ಖುಷಿ ಆಗತ್ತೆ. ಇದೊಂಥರ ನಮ್ಗೆಲ್ಲ ಹಬ್ಬ ಇದ್ದಂಗೆ ಕಲಾವಿದರಿಗೆಲ್ಲ. ಇಲ್ಲಿ ಬಂದು ಒಂದು 9-10 ದಿನಗಳ ಕಾಲ ಎಲ್ಲಾ ಬೇರೆ ಬೇರೆ ಜನಗಳನ್ನ ಭೇಟಿಯಾಗೋದು, ನೀವ್ ಯಾವ ಫಿಲ್ಮ್ ನೋಡಿದ್ರಿ, ನೀವ್ ಯಾವ ಫಿಲ್ಮ್ ನೋಡಿದ್ರಿ ಅಂತೇಳಿ ಅವ್ರ ಇವ್ರ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದು ಒಂಥರ ನಮ್ಗೆ ಹಬ್ಬ ಕಲಾವಿದರಿಗೆ, ಖುಷಿ ಆಗುತ್ತೆ.
ಚಲನಚಿತ್ರೋತ್ಸವಗಳು ಯಾಕೆ ಆಗ್ಬೇಕಂದ್ರೆ, ಪ್ರಪಂಚಾದ್ಯಂತ ಬೇರೆ ಬೇರೆ ಫಿಲಮ್ ಮೇಕರ್ಗಳು ಯಾವ ಥರದ ಸಿನಿಮಾ ನೋಡಿರ್ತಾರೆ, ಅದನ್ನ ಒಂದೇ ಶೆಲ್ಟರಲ್ಲಿ ನಾವು ಫಿಲಮ್ ಮೇಕರ್ಸ್ಗಳು ನೋಡೋಕೆ ಅವಕಾಶ ಇರುತ್ತೆ ಮತ್ತು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಲಿಕ್ಕೆ, ಅವ್ರ ಜೊತೆ ಸಂವಾದ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಹೀಗಾಗಿ ಚಲನಚಿತ್ರೋತ್ಸವ ನಡೀತಾ ಇರೋದು. ನಾನಿದು ಮೊದಲೇ ವರ್ಷದ ಚಲನಚಿತ್ರದಿಂದಲೂ ನೋಡ್ತಾ ಬಂದೆ. ಇದು 16ನೇ ವರ್ಷದಿಂದ ಇದರಲ್ಲಿ.
ಈ ಚಲನಚಿತ್ರೋತ್ಸವಗಳ, ಅದು ಬೆಂಗಳೂರು ಇರಲಿ, ಮುಂಬೈ ಇರಲಿ, ಗೋವಾ ಇರಲಿ, ಕೇರಳ ಇರಲಿ ಅಥವಾ ಯಾವ ಬೇಕಾದ್ರೂ ವೆನಿಸ್ ಫಿಲ್ಮ್ ಫೆಸ್ಟಿವಲ್ ಇರಲಿ, ಹೆಸರಲ್ಲೇ ಇದೆ ಫಿಲ್ಮ್ ಫೆಸ್ಟಿವಲ್, ಅಂದ್ರೆ ಚಲನಚಿತ್ರದ ಉತ್ಸವ ಇದು. ಈಗ ನೋಡಿ, ಇವತ್ತೆಲ್ಲ ಆನ್ಲೈನ್ ಕಾಲ, ನೆಟ್ಫ್ಲಿಕ್ಸ್ ಇರ್ಬೋದು ಅಥವಾ ಮೂವಿ ಅಂತ ಒಂದು ಆ್ಯಪ್ ಇದೆ. ಅಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಭಾಗವಹಿಸಿದ ಅತ್ಯುತ್ತಮ ಸಿನಿಮಾಗಳನ್ನು ಪ್ರಸಾರ ಮಾಡ್ತಾರೆ ಮೂವಿ ಆ್ಯಪಲ್ಲಿ.
ಅಲ್ಲಿ ನಾವು ಮನೇಲಿ ಕೂತ್ಕೊಂಡು ಒಬ್ಬೊಬ್ಬರೇ ನೋಡ್ಬೋದು. ಆದ್ರೆ ಅವುಗಳ ಒಂದು ಕೊರತೆ ಅಂತ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈಗ ಉದಾಹರಣೆ ನಾನು ನೋಡಿದ್ರೆ ನಾನು ಒಬ್ಬನೇ ನೋಡ್ಬೋದು ಅಥವಾ ನನ್ನ ಪತ್ನಿ ಜೊತೆಗೆ ನೋಡ್ಬೋದು. ಆದ್ರೆ ಇಲ್ಲಿ ಬಂದಾಗ ಏನಾಗುತ್ತೆ, ಈ ಹೆಸರಲ್ಲಿ ಇರೋ ಹಾಗೆ ಚಲನಚಿತ್ರೋತ್ಸವ ಇದು. ಇಲ್ಲಿ ನಾನು ಬರ್ತೀನಿ, ಕ್ಯಾಮ್ರಾಮನ್ ಬರ್ತಾರೆ, ನನ್ನ ಸ್ನೇಹಿತರು ಬರ್ತಾರೆ, ಇನ್ನೊಬ್ಬ ಸ್ನೇಹಿತರು ಬರ್ತಾರೆ, ರಂಗಭೂಮಿಯವರು ಬರ್ತಾರೆ, ಸಾಹಿತ್ಯದವರು ಬರ್ತಾರೆ, ಒಬ್ಬ ಸಾಮಾನ್ಯ ಪ್ರೇಕ್ಷಕರು ಬರ್ತಾರೆ. ನಾವು ಒಂದು ಸಿನಿಮಾ ನೋಡ್ಬಂದು ಒಂದು ಕಾಫಿ ಕುಡಿತಾ ಚರ್ಚೆ ಮಾಡ್ಬೋದು. ನಾನು ಹೊಡೆದು ತಪ್ಪು, ಆಕ್ಚುಲಿ ಅವ್ರು ಹೇಳ್ತಿರೋ ಪರ್ಸ್ಪೆಕ್ಟಿವ್ ನಾನು ಯೋಚನೆ ಮಾಡಿಲ್ಲ ಅಂತ ಅನ್ಸುತ್ತೆ. ಆಮೇಲೆ ಒಂದು 8 ದಿವಸ ನಾವು ಎಲ್ಲ ಕೆಲಸವನ್ನ ಬದಿಗೊತ್ತಿ, ವರ್ಷದಲ್ಲಿ 8 ದಿನ ಒಂದು ವ್ರತ ಇದು, ಇದೊಂದು ತಪಸ್ಸಿದು. ಹಾಗಾಗಿ ವ್ರತಕ್ಕೆ ಬಂದ ಹಾಗೆ ಅಥವಾ ಒಂದು ಸತ್ಸಂಗಕ್ಕೆ ಬಂದ ಹಾಗೆ ನಾವೆಲ್ಲರೂ ಬಂದು 8 ದಿನ ಪ್ರತಿದಿನ ಒಂದು 4-5 ಸಿನಿಮಾ, ಅಂದ್ರೆ 8 ಸುಮಾರು ಒಂದು 40-50 ಸಿನಿಮಾ ನೋಡಿ ಚರ್ಚೆ ಮಾಡಿ ಅಷ್ಟು ಸರಕನ್ನ ಒಳಗಡೆ ತಗೊಂಡು ವರ್ಷದ ಪ್ರಾರಂಭದಲ್ಲೇ ಒಂದು ಚಿಯರಪ್ ಆಗಿ ಈಗ ನಾನು ಈ ವರ್ಷದವರೆಗೂ ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ನಿಜವಾಗಿಯೂ ಈ ಚಲನಚಿತ್ರೋತ್ಸವಗಳು ಕೊಡಬೇಕಾದಂಥ ಕಿಕ್ ಅದು. ಹಾಗಾಗಿ ಅದು
ಬಾಂಬೆ, ಕಲ್ಕತ್ತಾ, ಹೈದರಾಬಾದ್, ಡೆಲ್ಲಿ
ಒಂದ್ಸರಿ ಅದು ಹೋಯ್ತಾ ಇರ್ತಾರೆ
ಇಲ್ಲಿ ನಮ್ಮ Karnataka ಸರ್ಕಾರ ಆಯೋಜನೆ ಮಾಡ್ತಾ ಇದೆ 16 ವರ್ಷದಿಂದ ಈ ಕಾರ್ಯಕ್ರಮ. ಈ ಸರಿ ಮುಂಚೆಗಿಂತ ಸ್ವಲ್ಪ ಕಾಂಟ್ರವರ್ಸಿ ಆಗಿದೆ, ಅದ್ದೂರಿಯಾಗಿ ಮಾಡಿದ್ದಾರೆ. ಕೆಲವೊಂದು ಆರೋಪಗಳು ಪ್ರತ್ಯಾರೋಪಗಳಿದೆ.
ನಾನು ಆರೋಪ ಪ್ರತ್ಯಾರೋಪ ಎಲ್ಲದರಲ್ಲೂ ಇರುತ್ತೆ. ತಪ್ಪು ಎಲ್ಲಾಗಿದೆ ಸರಿಪಡಿಸ್ಕೊಂಡು.
ಬೆಂಗಳೂರಲ್ಲಿ ನಡೀತೆ, ಅದನ್ನ ನಾನು ಭಾಗಿಯಾಗಿದ್ದೀನಿ. ಇಂಡೈರೆಕ್ಟ್ಲಿ ಆರ್ ಡೈರೆಕ್ಟ್ಲಿ ಪ್ರತಿ ಸತಿ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟೀಸ್ ಬಂದಾಗ ನಂದೇ ಒಂದು ಚಾನಲ್ ಇಟ್ಕೊಂಡು ನೀವೀಗ ಯಾವ ಥರ ಜಾಬ್ ಮಾಡ್ತಾ ಇದ್ದೀರಾ ಅದನ್ನು ನಾನು ಸುಮಾರು ಜನ ಸೆಲೆಬ್ರಿಟೀಸ್ನ ಇಲ್ಲೇ ಇಂಟರ್ವ್ಯೂ ಮಾಡಿದ್ದೀನಿ, ಇಲ್ಲೇ ಇಂಟ್ರೊಡ್ಯೂಸ್ ಆಗಿದ್ದೀನಿ ಅವ್ರಿಗೆ. ಸೊ ಈಗ ಆಲ್ರೆಡಿ 2 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ನಾನು ಆ್ಯಕ್ಟ್ ಮಾಡಿದಂಥ ಒಂದು ಸಿನಿಮಾ, ಅದ್ರಲ್ಲಿ ಭಾಳ ಚಿಕ್ಕ ಪಾತ್ರ, UI ಅಲ್ಲಿ ಟ್ಯಾಕ್ಸ್ ಪಾತ್ರ, ಅದು ಇವತ್ತಷ್ಟೇ ರಿಲೀಸ್ ಆಗಿದೆ. ಆ್ಯಂಡ್ ಕಮಿಂಗ್ ಟು ಫಿಲಮ್ festivals, ನಾನು ಬೇರೆ ಬೇರೆ ಫಿಲಮ್ ಫೆಸ್ಟಿವಲ್ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿದ್ದು 2 ವರ್ಷದಿಂದ. ಸೊ ಇಫಿಗೆ ಹೋಗ್ತಿದ್ದೆ, ಇಲ್ಲಿ ಇದೀಗ ಬಿಫೆಸ್ 5ನೇ ವರ್ಷ. ಸೊ ಈ ವರ್ಷದ್ದು ಏನು ಫೆಸ್ಟಿವಲ್ ಹೇಳ್ಬೇಕಂದ್ರೆ, I think ಪ್ರತಿ ವರ್ಷ ಒಂದು ವಿಚಾರ ಅಂತೂ ಪ್ರಾಬ್ಲಮ್ ಅಲ್ಲಿ ಇದ್ದೇ ಇರುತ್ತೆ. ಏನಂದ್ರೆ ಓವರ್ ಬುಕ್ಕಿಂಗು, ಪಾಸ್ ಸಿಗಲ್ಲ, ಈ ಥರದ್ದು ವಿಚಾರಗಳು. ಅದು ಒಂದು ಎಕ್ಸ್ಪ್ಲೋರ್ಡ್ ಆಗೋದು ನಾವ್ ಇದೇ ಫಸ್ಟ್ ಟೈಮ್ ನೋಡಿರೋದು because of DK Shivakumar ಅವರ ನಟ್ಟು ಬೋಲ್ಟಿನ ಸ್ಟೇಟ್ಮೆಂಟ್. ಆ್ಯಂಡ್ ಅದನ್ನ ಬೇರೆ ಬೇರೆ ಜನರು ಬೇರೆ ಬೇರೆ ರೀತಿಯಲ್ಲಿ ತಗೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ಒಂದು ಬಾಟ್ಲ್ ನೀರಲ್ಲಿ ಅರ್ಧ ನೀರಿದ್ರೆ ಕೆಲವರು ಅದನ್ನ ಅರ್ಧ ತುಂಬಿದೆ ಅಂತ ಹೇಳೋರು ಹೇಳ್ಬೋದು, ಕೆಲವರು ಅದು ಅರ್ಧ ಖಾಲಿ ಇದೆ ಅಂತ ಹೇಳ್ಬೋದು ಅಲ್ವಾ? ಅದು ನಮ್ಮ ವಿಚಾರವಂತಿಕೆಗೆ ಬಿಟ್ಟಿರುವಂಥದ್ದು. ಓಪನ್ ಆಗಿ ಹೇಳ್ತೀನಿ ಗುರು, ಇವತ್ತು ಇಂಥ ಫಿಲಂ ಫೆಸ್ಟಿವಲ್ಗೆ ಯಶು, ಸುದೀಪ್, ದರ್ಶನ್ ಈ ತರದ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬರ್ಬೇಕು. ರಮೇಶ್ ಅರವಿಂದ್ ಹಿಂದಿನ ಒಂದ್ 2 ಫೆಸ್ಟಿವಲ್ ಬಂದಿದ್ರು, ನಾನು ಸ್ವತಃ ನೋಡಿ.